ಚಾರ್ವಿ, ನಾವು ತಲಕಟ್ಟಿಂದ ಎರಡು ಸೊನ್ನೆವರೆಗೂ ಇರ್ತಕ್ಕಂಥ ಎಲ್ಲ ಸ್ವರಚಿಹ್ನೆಗಳನ್ನು ಅಭ್ಯಾಸ ಮಾಡಿದ್ದೀವಿ.
ಹ್ಞೂ ಹ್ಞೂ
ಈಗ ನೀನು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀಯಾ ಅಂತ ನಾನು ನಿನ್ನನ್ನು ಈಗ ಪರೀಕ್ಷೆ ಮಾಡ್ತೀನಿ. ಅದಕ್ಕೆ ಈಗ ಪುನರಾವರ್ತನೆ ಅಂತ ಹೇಳ್ಬಿಟ್ಟು ಕಪ್ಪಲಿಗೆ ಮೇಲೆ ಸ್ವರಚಿಹ್ನೆಗಳನ್ನು ಬರೆದಿದ್ದೀನಿ. ಆಗ ಈಗ ನೀನು ಅವನ್ನು ಅವು ಎಲ್ಲವನ್ನು ಕಲಸಿ ಅನುಕ್ರಮವಾಗಿ ಬರೆದಿಲ್ಲ, ಮಿಕ್ಸ್ ಮಾಡಿ ಬರೆದಿದ್ದೀನಿ.
ಹ್ಞೂ
ಅದನ್ನು ನೀನು ಹೆಂಗೆಂಗವೋ ಹಂಗಂಗೆ ಹೇಳ್ಬೇಕು.
ಹ್ಞೂ ಪಕ್ಕಮುಪ್ಪು ನ ರಕಿಲೆ ರ ವ ತಕ್ಕೆರ್ಕತುತ್ರ ನಕೆತ್ವನೆ ಪುನರಾವರ್ತನೆ.
ಹೇಳಪ್ಪ.
ಸಖ್ಯವತ ಸ್ವ ರ ಚಗುಸುಚಿ ಹಾಕೆತ್ವ ರೌತು ಹ್ರೆ ಗ ಲಕಮುಲು ಸ್ವರ ಚಿಹ್ನೆಗಳು. ಗುಡ್ಸಿನ ದೀರ್ಘ ಇಲೆ ಕೊಂಬು ಒಂದು ಸೊನ್ನೆ ಎತ್ತುನ್ ದೀರ್ಘ ಗುಡ್ಸು ಎರಡು ಸೊನ್ನೆ ಕೊಂಬಿಳೆ ಐತ್ವ ಒಟ್ರುಸುಲಿ ಓತ್ವ ತಲಕಟ್ಟು ಏತ್ವ ಔತ್ವ ಓತುನ್ ದೀರ್ಘ ಕೆ ಎಂ ಚಕ್ಲಿಚ ಹೊಸಕತ್ರಿ ಕ ಕೆ ಎಂ ಚಾರ್ವಿಕ್.
ಆಯ್ತಪ್ಪ, ನಾನು ಮಾಡಿದ್ದೆಲ್ಲ ಸಾರ್ಥಕ ಆಯಿತು. ಯಾಕೆಂದರೆ ನೀನು ಎಷ್ಟು ನಿಖರವಾಗಿ ಅವುಗಳನ್ನು ಅಭ್ಯಾಸ ಮಾಡಿದೆ, ಹೇಳ್ಕೊಟ್ಟಿದ್ದಕ್ಕೂ ನನಗೂ ಒಂದು ಸಮಾಧಾನ ಆಯಿತು. ಈಗ ನಾನು ತೋ ಹೇಳ್ತಕ್ಕಂಥ ಪದಗಳನ್ನು ನೀನು ತೋರಿಸ್ಬೇಕು.
ಹ್ಞೂ
ತಲಕಟ್ಟು, ಇಳೆ, ಗುಡ್ಸು, ಗುಡ್ಸಿನ ದೀರ್ಘ, ಕೊಂಬು, ಕೊಂಬಿಳೆ, ಐ ಒಟ್ಟು ಸುಳಿ, ಏತ್ವ, ಏತ್ವನ್ ದೀರ್ಘ, ಐತ್ವ, ಓತ್ವ, ಓತ್ವನ್ ದೀರ್ಘ, ಔತ್ವ, ಒಂದು ಸೊನ್ನೆ, ಎರಡು ಸೊನ್ನೆ. ವೆರಿ ಗುಡ್, ತುಂಬಾ ಚೆನ್ನಾಗಿ ತೋರಿಸಿದ್ಯಾ. ನಾನು ನಿನಗೆ ತ್ರಿಬ್ಬಲ್ thanks ಕೊಡಲೇಬೇಕು, ಕೊಟ್ಟೆ ಕೊಡ್ತೀನಿ. Thanks, thanks, thanks.
Thanks thanks thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣ ಶರಣಾರ್ಥಿಗಳು ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.